ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಈಗ ಎರಡನೇ ಪ್ರೋಮೋ ಬಿಡುಗಡೆ ಆಗಿದೆ. ಬಿಗ್ ಬಾಸ್ನಲ್ಲಿ ಮೂರು ಜನ ಸ್ಪರ್ಧಿಗಳು ಟಾಸ್ಕನ್ನು ಆಡ್ತಾ ಇರ್ತಾರೆ. ಒಂದು mokshita ಅವರು, ಭವ್ಯ ಅವರು ಮತ್ತು ತ್ರಿವಿಕ್ರಮ್ ಅವರು. ಉಸ್ತುವಾರಿ hanumantha ಅವರು ಮಾಡ್ತಾ ಇರ್ತಾರೆ. ಆ ಟಾಸ್ಕ್ ಆ ಟಾ ಪರ್ಟಿಕ್ಯುಲರ್ ಟಾಸ್ಕ್ನಲ್ಲಿ ಮೋಸ್ಟ್ಲಿ ತ್ರಿವಿಕ್ರಮ್ ಅವರು ಒಂದು ತಪ್ಪನ್ನು ಮಾಡಿಬಿಟ್ಟು ಬೇಗ ಆಟ ಆಡಿ ಮುಗಿಸಿರ್ತಾರೆ. ಬಟ್ hanumantha ಅವರು ಅದಕ್ಕೆ ಫೋಲ್ ಕೊಟ್ಟಿರ್ತಾರೆ. ಆ ಕ್ಷಣಕ್ಕೆ ಭವ್ಯ ಅವರು ಕೂಡ ಹೇಳಿರ್ತಾರೆ, ಫೋಲ್ ಅಲ್ಲ ಮತ್ತೆ ಹೊಸದಾಗಿಂದ ಆಡಬೇಕು ಅಂತೇಳಿ. ತ್ರಿವಿಕ್ರಮ ಆಟ ಮುಗಿಸ್ಬಿಟ್ಟು ಹೋಗಿ ಕೂತಿರ್ತಾರೆ ಅನ್ಸುತ್ತೆ. ಬಿಗ್ ಬಾಸ್ನವರು ಮತ್ತೆ ತ್ರಿವಿಕ್ರಮ್ ಅವರು ಹೊಸದಾಗಿ ಆಟ ಆಡಬೇಕು ಅಂತ ಹೇಳಿ ಆದೇಶವನ್ನು ಮಾಡ್ತಾರೆ. ತ್ರಿವಿಕ್ರಮ್ ಅವರು ತಪ್ಪು ಮಾಡಿದ್ರ ಅಂತ ಅನಿಸ್ತಾ ಇದೆ. ತಪ್ಪು ಮಾಡಿಬಿಟ್ಟು ಮತ್ತೆ ಹೊಸದಾಗಿ ಆಟ ಆಡೋದ್ರೊಳಗಡೆನೆ mokshita ಅಥವಾ ಭವ್ಯ ಇವರಿಬ್ಬರ ಇವರಿಬ್ಬರಲ್ಲಿ ಒಬ್ಬರು ಆ ಒಂದು ಪರ್ಟಿಕ್ಯುಲರ್ ಟಾಸ್ಕ್ನಲ್ಲಿ ಗೆದ್ದಿರುವಂಥ ಹಾಗಿದೆ. ಓಕೆನಾ? ಆಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯ ನಡುವೆ ದೊಡ್ಡ ಬಿರುಕು ಉಂಟಾಗಿದೆ. ಈ ಪರ್ಟಿಕ್ಯುಲರ್ ಟಾಸ್ಕ್ಗೆ ಸಂಬಂಧಪಟ್ಟ ಹಾಗೆ ಈ ಟಾಸ್ಕ್ ಮುಗಿದ ನಂತರ ನಾನು ಸೋತಾಗ ನಿನ್ನ ರಿಯಾಕ್ಷನ್ ನೋಡಿ ಶಾಕ್ ಆಯಿತು ಅಂತೇಳಿ ತ್ರಿವಿಕ್ರಮ್ ಹೇಳ್ತಾರೆ ಭವ್ಯ ಅವರಿಗೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಭವ್ಯ ಅವರು ನೀನು ಸ್ಪೋರ್ಟಿವ್ ಆಗಿ ತಗೊಳ್ತಾ ಇಲ್ಲ ಹಾಗೆ ಹೀಗೆ ಅಂತೇಳಿ ಇಬ್ಬರ ನಡುವೆನೂ ಕೂಡ ಜಗಳ ಸ್ಟಾರ್ಟ್ ಆಗುತ್ತೆ. ಜಗಳ ಒಂದು ಲೆವೆಲ್ ಜಾಸ್ತಿ ಆಗುತ್ತೆ. ಈ ರೀತಿ ಆದಾಗ ಇದು ಇದ್ರ ಬಗ್ಗೆನೇ ನಿನ್ನೆ ಕೂಡ ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು, ನೀವು ಯಾರ ಜೊತೆಗೆ ಏನು ಗೆಳೆತನವನ್ನು ಇಟ್ಕೊತೀರಾ ಆದರೆ ಅದು ನಿಮಗೆ ಹೋಗ್ತಾ ಹೋಗ್ತಾ ತುಂಬ ದೂರ ಆದಾಗ ಒಬ್ಬರಿಗೆ ಪರಸ್ಪರ ಇಬ್ಬರಿಗೂ ನೋವಾಗುವಂಥ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಅದೆಲ್ಲ ಬೇಡ, ಆದಷ್ಟು ಬೇಗ ಇಂಡಿವಿಜುವಲ್ ಆಗಿ ಆಡಿ, ಇನ್ನು ಕಳೆ ಇರೋದೇ ಇನ್ನು ಎರಡು ವಾರ ಅಂತ ಹೇಳಿ ಹೇಳಿದರು. ಅದೇ ರೀತಿ ನಮ್ಮ ಕಣ್ಮುಂದೆ ಕೂಡ ಕಾಣಿಸ್ತಾ ಇದೆ. ಭವ್ಯ ಅವರ ನಡೆಯಿಂದ ತ್ರಿವಿಕ್ರಮ್ಗೆ ಎಲ್ಲೋ ಒಂದು ಕಡೆ ಹರ್ಟ್ ಆಗಿದೆ ಅಂತ ಹೇಳಿ ಅನಿಸ್ತಾ ಇದೆ ಮೇಲ್ನೋಟಕ್ಕೆ ನೋಡೋದಕ್ಕೋದ್ರೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇವತ್ತು ಕೂಡ ಎಪಿಸೋಡ್ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.